Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಷ್ಟೋ ಜನ ಸ್ವಲ್ಪ ಬೇಜಾರು ಮಾಡ್ಕೊಡ್ತಾರೆ, ಯಾಕೆಂದ್ರೆ ಮದುವೆಗೆ ಹೇಳ್ತಾರೆ ಬೀಗರೂಟಕ್ಕೆ ಹೇಳಲ್ಲ ಅಂತಾರೆ. ಸೊ ಅಂದ್ರೆ ಸಿಹಿ ಊಟಕ್ಕೆಲ್ಲ ಹೇಳ್ತಾರೆ, ಖಾರದ ಊಟ ಬೀಗರೂಟಕ್ಕೆ ಹೇಳಲ್ಲ ಅಂತ ಅಂತ ಎಷ್ಟೋ ಜನ ಬೇಜಾರು ಮಾಡ್ಕೊತಾ ಇದ್ರು. ಸೊ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಅವ್ರು ಬೀಗರೂಟಕ್ಕೆ ಹೇಳಿಲ್ಲ ಅಂದ್ರೆ ಚಿಂತೆನೆ ಮಾಡ್ಬೇಡಿ. ಇಲ್ಲಿ ನೋಡಿ, ಬೀಗರ ಮನೆ ಬಾಡೂಟ, ಇಲ್ಲಿ ಬನ್ನಿ. ಅವ್ರು ಬೀಗರೂಟಕ್ಕೆ ಹೇಳಿಲ್ಲ ಅಂದ್ರೆ ಈ ಬೀಗರೂಟಕ್ಕೆ ಬಂದ್ಬಿಟ್ರೆ ನಿಮಗೆ ಒಳ್ಳೆ ಬಾಡೂಟ ಸಿಗುತ್ತೆ. ಸೊ ನಾನಿವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಕೆಂಗೇರಿ ರೋಡಲ್ಲಿ, ಅಂದ್ರೆ ಕೆಂಗೇರಿ ಏನು B D A complex road ಇದೆಯೋ ಆ ರೋಡಲ್ಲಿ ಇದು ಹೆದ್ದಾರಿನಲ್ಲೇ ಇದೆ. ನಮ್ಮವರ ತಿಂಡಿಗೆ ಹೋಗೋ ಸಿಗ್ನಲ್ ಇದೆಯಲ್ಲ, ಸೊ ಆ ಸಿಗ್ನಲ್ ಹತ್ರನೇ ಇದೆ ಇದು. ಇಲ್ಲಿ ಒಳಗಡೆ ಬಂದಿದ್ದೀರಿ, ಬರೋಣ ಹೋಗೋಣ ಮಾತಾಡ್ಸೋಣ. ಇಲ್ಲಿ ಬಂದಂಥ ಗ್ರಾಹಕರು ಕಸ್ಟಮರ್ ಏನು ಹೇಳ್ತಾರೆ, ಸೊ ಟೇಸ್ಟ್ ಹೇಗಿದೆ ಮತ್ತೆ ಚೆನ್ನಾಗಿದೆಯಾ? ಈಗ ನಾನು ಬನ್ನಿ ಅಂತಾನೆ ಹೇಳಿದೆ, ಅಂದರೆ ಬಂದು ಟೇಸ್ಟ್ ನೋಡಿ ಅಂತ, ಬಟ್ ಟೇಸ್ಟ್ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನೋಡಿ ಎಷ್ಟು ಆಫರ್ಸ್ ಇದೆ ಅಂದರೆ, ಬೀಗರ ಮನೆ ಬಾಡೂಟ, ಪಕ್ಕಾ ಮಂಡ್ಯ ನಾಟಿ style family restaurant. So mini meals ಮತ್ತು ಫುಲ್ ಮೀಲ್ಸು ಎಲ್ಲ ಥರದ್ದಿದೆ. ಸೊ ಜಾಸ್ತಿ ಮಾತಾಡೋದು ಬೇಡ, ಬೇಗ ಒಳಗಡೆ ಹೋಗ್ಬಿಟ್ಟು ಬಾಡ್ನ ನೋಡೋಣ, ಅಂದರೆ ಚಿಕನ್ನ ನೋಡೋಣ, ಚಿಕನ್ ತಿಂದವ್ರು ಏನು ಹೇಳ್ತಾರೆ, ಚಿಕನ್ ಹೆಂಗೆ ಮಾಡ್ತಾರೆ, ಏನೇನು ವೆರೈಟಿ ಕೊಡ್ತಾರೆ ಎಲ್ಲ ನೋಡೋಣ ಬನ್ನಿ.
ಸ್ನೇಹಿತರೆ, ಇಲ್ಲಿ ಏನು ಅಂದರೆ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರೂ ಸೇರಿ ಬಂದವ್ರೆ. ನನಗೆ ಇಲ್ಲಿ ನೋಡೋಕೆ ಯಾರ್ಯಾರು ಅಂತ ಕೇಳೋಣ ಬನ್ನಿ, ಅದ್ರ ಟೇಸ್ಟ್ ಹೇಗಿದೆ ಅಂತ ಕೇಳೋಣ. ಮೇಡಮ್ ನಮಸ್ತೆ.
ಇಲ್ಲಾಂದ್ರೆ ಇಲ್ಲೇ ತೊಗೋಬೋದ.
ನಮಸ್ತೆ, ಏನೇನೆಲ್ಲ ತಗೊಂಡಿದ್ದೀರಿ ಇವತ್ತಲ್ಲಿ?
ನಮಸ್ತೆ ಸರ್. ನಮಸ್ತೆ ಸರ್. ಇಲ್ಲಿ ಅನ್ಲಿಮಿಟೆಡ್ ಟೂ ನೈಂಟಿ ನೈನ್ ಪ್ಯಾಕೇಜಲ್ಲಿ ಊಟ ತೊಗೊಂಡಿದ್ದೀವಿ.
ಹಾಂ,
ಮಟನ್ ಇದೆ, ಚಿಕನ್ ಇದೆ, ಮತ್ತು ಮುದ್ದೆ ಕೊಟ್ಟಿದ್ದಾರೆ, ರೈಸ್ ಕೊಟ್ಟಿದ್ದಾರೆ, ಬಿರಿಯಾನಿ ಕೊಟ್ಟಿದ್ದಾರೆ. ಟೇಸ್ಟ್ ವೈಸ್ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಸರ್.
ನೀವು ಫಸ್ಟ್ ಟೈಮ್ ಬಂದಿರೋದಾ ಮುಂಚೆ ಬಂದಿದ್ದೀರಾ?
ಫಸ್ಟ್ ಟೈಮ್ ಸರ್. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು, ನಮ್ಮ ಫ್ರೆಂಡ್ಸ್ಗಳೆಲ್ಲ ಹೇಳ್ತಾ ಇದ್ರು ಇಲ್ಲಿ ತುಂಬ ಚೆನ್ನಾಗಿದೆ ಊಟ ಅಂತ ಅಂದ್ಬಿಟ್ಟು. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ.
ಇವಾಗ ನೀವೆಲ್ಲ ಬಂದಿರೋದು ಫ್ರೆಂಡ್ಸಾ?
ಹೌದು ಸರ್, ನಮ್ಮ ಫ್ರೆಂಡ್ಸು ನಾವೆಲ್ಲ.
ಅದೇ ಬೇರೆ ಏನೇನೆಲ್ಲ ತಗೊಂಡಿದ್ದೀರಾ ಮೇಡಮ್ ನೀವು ಹೇಳ್ತೀರಾ? ಈ ಕಡೆ ಮೇಡಮ್, ಈ ಕಡೆ ತಿರ್ಕೊಂಬಿಡಿ, ಹೇಳಿ ಹೇಗಿದೆ ಟೇಸ್ಟು?
ಹಾಂ, ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ.
ಹಾಂ
ಮುದ್ದೆ ಬೇಡ ಅಂದರೆ ಪರೋಟ ಅಥವಾ ಚಪಾತಿನೂ ಕೊಡ್ತಾರೆ.
ಹಾಂ
ಚಿಕನ್ ಲಾಲಿಪಾಪ್ ತೊಗೊಂಡ್ವಿ, ಅದು ಚೆನ್ನಾಗಿದೆ. ಕಬಾಬು ಎಲ್ಲ ಚೆನ್ನಾಗಿದೆ. ಬಿರಿಯಾನಿ ವರ್ತ್ ಟೂ ನೈಂಟಿ ನೈನ್ಗೆ ಪೈಸಾ ವಸೂಲ್.
ಹಾಂ ಓಕೆ, ಇವತ್ತೇನು ವಿಶೇಷ, ಯಾರು ಪಾರ್ಟಿ ಅಂತ?
ಕಿಟ್ಟಿ ಪಾರ್ಟಿ ಅಂತ ಎಲ್ಲರೂ ಹ್ಞೂ ಬಂದಿದ್ದೀವಿ.
ಓಕೆ, ಎಲ್ಲರೂ ಅಂದರೆ ನಿಮ್ಗೆ ಕೇಳಬೇಕು ಅಂದರೆ ಯಾವ ರೀತಿ ಫ್ರೆಂಡ್ಸ್, ಅಕ್ಕಪಕ್ಕ ಮನೆಯವರಾ, ಏನು ಕಾಲೇಜ್ ಫ್ರೆಂಡ್ಸಾ, ಯಾವ ರೀತಿ?
ಅಕ್ಕಪಕ್ಕ ಮನೆಯವರು ಫ್ರೆಂಡ್ಸು.
ಮನೆಯವರು. ಓಕೆ, ಹೇಗಿದೆ ಮೇಡಮ್ ಟೇಸ್ಟು? ನೀವು ನೀವು ಹೇಳಿ. ನೀವು ಅಲ್ಲ, ಮಾತಾಡಲ್ಲ, ಹೇಳಿ. ಮಾ ಯಾರು ಮಾತಾಡ್ತೀರಾ ಹೇಳಿ ಮೇಡಮ್, ಹೇಳಿ.
ಎಲ್ಲ ಊಟ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ,
ನಾವೆಲ್ಲ ಫ್ರೆಂಡ್ಸು, ಏರಿಯಾ ಫ್ರೆಂಡ್ಸ್ಗಳು ನಾವು.
ಹ್ಞೂ, ಹಾಂ, ಈಗ ಮ ನೀವು ಮನೇಲೂ ಮಾಡಿ ತಿಂತಾ ಇರ್ತೀರಾ?
ಮನೇಲೂ ಮಾಡ್ತೀವಿ.
ಹಾಂ, ಇಲ್ಲಿ ಇಲ್ಲಿ ಟೇಸ್ಟ್ ಹೇಗಿದೆ, ಅಲ್ಲಿ ಹೇಗಿದೆ? ಮನೆ ಊಟ ಥರನೇ ಇದೆಯಾ?
ಮನೆ ಊಟ ಥರನೇ ಇದೆ, ತುಂಬ ಚೆನ್ನಾಗಿದೆ.
ಹಾಂ, ಅಂದರೆ ಟೂ ನೈಂಟಿ ನೈನ್ಗೆ ಮೀಲ್ಸ್ ಕೊಡ್ತಾ ಇದ್ದಾರೆ, ವರ್ತಾ?
ಹಾಂ, ತಿನ್ಬೋದು, ಇನ್ನೂ ಸಾಕಾಗೋಷ್ಟು ಮಿಗುತ್ತೆ.
ತಿನ್ಬೋದು? ಹಾಂ, ಹೌದಾ? ಹಾಂ, Okay okay.
ಫುಲ್ ಸರ್.
ಇವ್ರು ಮಾತಾಡ್ಸೋಣ, ಇವ್ರು ಜಾಸ್ತಿ ಮಾತಾಡ್ತಾರೆ. ಬನ್ನಿ, ಜಾಸ್ತಿ ಮಾತಾಡ್ತಾ ಇದ್ದಾರೆ, ಬನ್ನಿ. ಇವರಲ್ಲ ಮೇಡಮ್, ಹೇಳಿ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಫಸ್ಟ್ ಆಫ್ ಆಲ್?
ಸ್ಪಾನ್ಸರ್ ಯಾರಂತ ಕೇಳಿ.
ಸರ್, ನಾವು ಬೇರೆ ಕಡೆ ಹೋಗಿದ್ವಿ, ಯಾಕೋ ಅಲ್ಲಿ ಸರಿ ಹೋಗಲಿಲ್ಲ ನಮಗೆ. ಬೇಡ ಬಂದ್ರಮ್ಮ ಎಲ್ಲರೂ ಹೊರಗಡೆ ಇನ್ನೊಂದು ಕಡೆ ನೋಡೋಣ ಅಂತ ಬಂದ್ವಿ. ಇಲ್ಲಿ ಬೀಗರ ಮನೆ ಬಾಡೂಟ ಇತ್ತು. ಬಂದ್ರಮ್ಮ ನಮ್ಮ ಬೀಗರ ಮನೆಗೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಬಂದೆ. ಆಮೇಲೆ ಎಲ್ಲರೂ ಬಂದರು. ಇಲ್ಲಿ ಬಂದು ನೋಡಿದ್ವಿ, ಎಷ್ಟು ಟೂ ನೈಂಟಿ ನೈನ್ ತುಂಬ ವರ್ತು. ಬೇರೆ ಕಡೆ ಅನ್ಲಿಮಿಟೆಡ್ ಇರುತ್ತೆ, ಬಟ್ ನಮಗೆ ತಿನ್ಬೋದು ಹೋಗಿ ಅಲ್ಲೂ. ಬಟ್ ಅಲ್ಲಿಗಿಂತ ಇಲ್ಲಿ ಹೇಳ್ಬೇಕಂದ್ರೆ ಕ್ವಾಂಟಿಟಿ ಜಾಸ್ತಿ ಇದೆ. ಇನ್ನೊಂದು ಬೋಟಿ ಎಲ್ಲೂ ಕೊಡಲ್ಲ, ಇಲ್ಲಿ ಬೋಟಿ ಕೊಟ್ಟಿದ್ದಾರೆ, ಮೊಟ್ಟೆ ಮಸಾಲೆ ಕೊಟ್ಟಿದ್ದಾರೆ, ಮತ್ತು ಮಟನ್ ಐಟಮ್ ಕೊಟ್ಟಿದ್ದಾರೆ, ಆಮೇಲೆ ಕ ಇದು ಕೊಟ್ಟಿದ್ದಾರೆ, ಬಿರಿಯಾನಿ, ಕಬಾಬು, ಮುದ್ದೆ ಕೊಟ್ಟಿದ್ದಾರೆ. ಮುದ್ದೆ ಪ್ರಿಯರಿಗೆ ಮುದ್ದೆ, ಪರ ಅದು ಬೇಡ ಅಂದರೆ ಪರೋಟ ಕೊಡ್ತಾರೆ. ಏನು ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿದೆ ಐಟಮ್ಸ್.
ವರ್ತು ಕೊಡೋ ಐಟಮ್ಗೆ ವರ್ತು.
Worth oh two ninety nine ಕಣ್ಮುಚ್ಕೊಂಡು ಕೊಡ್ಬೋದು.
ಬೀಗರ ಊಟಕ್ಕೆ ಹೋದಾಗ ಅಲ್ಲಿ ಎಷ್ಟು ಬೆಸ್ಟು ಹಾಕೋ ತಿನ್ಬೋದು, ಇಲ್ಲಿ ಹಂಗೇನಾ?
ಇಲ್ಲೂ ಹಾಗೆ ಇದೆ. ಇವಾಗ ತಾನೇ ಹೇಳಿದೆ ನಾನು, ಏ ಇದು ಬೀಗ್ರೂಟ ಇದ್ದಂಗೆ ಐತಮ್ಮ ಅಂತ.
ಅದಕ್ಕೆ ಹೆಸರು ಇಟ್ಟಿದ್ದಕ್ಕೆ ಕರೆಕ್ಟ್ ಆಗಿದೆ.
ಅದು ಹಾಂ ಕರೆಕ್ಟಾಗಿದೆ, ಹೆಸ್ರಿಗೆ ತಕ್ಕನಾಗಿ ಬೀಗ್ರೂಟ ಬೀಗ್ರೂಟದ ಇದೆ.
ಹಾಂ, ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಹೇಳ್ತೀರಾ ನೆಕ್ಸ್ಟ್ ಹೋಗಿ?
ಹಾಂ, ಫ್ರೆಂಡ್ಸ್ಗೆ ಹೇಳೋದೆ, ನಾಳೆನೇ ತಿರ್ಗಾ ಮತ್ತೆ ಬರ್ತೀವಿ, ಆಗಲೇ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಏಳು ಸಾರಿ ಎಷ್ಟು ಕಿಟ್ ನಂದು ಕಿಟ್ಟಿಗಳಿದ್ದಾವೆ, ವೆಜ್ಜು ನಾನ್ ವೆಜ್ ಅಂತ.
ಹಾಂ ಹಾಂ
ಅವ್ರನ್ನೆಲ್ಲ ಇಲ್ಲೇ ಕರ್ಕೊಬರ್ತೀವಿ ನೆಕ್ಸ್ಟ್. ಇಲ್ಲಿ ಬಂದ್ರೆ ಮತ್ತೆ ಟೇಸ್ಟ್ ನೋಡಿ, ಇದೇ ಫಸ್ಟು ಅಂತ.
Okay madam, thank you.
ತುಂಬ ಚೆನ್ನಾಗಿದೆಯಪ್ಪ ಊಟ ಇಲ್ಲಿ, ಭಾರಿ ಚೆನ್ನಾಗಿದೆ. ನಾವು ಕೆಲವು ಕಡೆ ಹೋಟ್ಲಿಗೆ ಹೋದರೆ ನಮಗೆ ಮುದ್ದೆ ಊಟನೇ ಸಿಗಲ್ಲ. ಇಲ್ಲಿ ಭಾರಿ ತುಂಬ ಚೆನ್ನಾಗಿದೆ, ನಾಟಿ ಸ್ಟೈಲಲ್ಲಿ ಇದೆ. ನಮ್ಮ ಮನೆ ಊಟ ಊಟ ಮಾಡಿದಷ್ಟು ಸಂತೋಷ ಆಯಿತು ನಮಗೆ. ಕೂ ನಾವು ಇದೊಂದು ಸಂತೋಷಕ್ಕೆ ಊಟ ನಾವು ಫ್ರೆಂಡ್ಸೆಲ್ಲ ಸೇರಿ ಮಾಡ್ಕೊಳ್ಳೋದು. ಅದರಲ್ಲಿ ಈ ಥರ ಊಟ ಸಿಕ್ಬಿಟ್ರೆ ಇನ್ನೂ ನಮಗೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ, ಸಂತೋಷದಿಂದ ಊಟ ಮಾಡ್ತಾ ಇದ್ದೀವಿ. ನಮ್ಮ ಮನೇಲಿ ಸವಿದಷ್ಟು ಖುಷಿ ಆಗ್ತಿದೆ ನಮಗೆ.
ಅಂದರೆ ಇದೊಂದು ಮೆಮೊರೇಬಲ್ ಡೇನಾ ಇವತ್ತು ಎಲ್ಲ ಸರಿ?
ಹೌದೌದು, ನಾವು ತಿಂಗ್ಳಿಗೊಂದ್ಸತಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ತೀವಿ ಅಂತ ತುಂಬ ಖುಷಿಯಾಗಿರುತ್ತೆ. ಎಲ್ಲರೂ ಎಂಜಾಯ್ ಮಾಡಿಬಿಟ್ಟು ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ತೀವಿ ಮನೆಗೆ.
ಅಂದರೆ ಟೂ ನೈಂಟಿ ನೈನ್ಗೆ ಇವ್ರು ಕೊಡ್ತಾ ಇರೋದು ವರ್ತಿದೆ.
ಹಾಂ, ವರ್ತು ಸರ್, ತುಂಬ ವರ್ತು. ಟೂ ನೈಂಟಿ ನೈನ್ಗೆ ತುಂಬ ವರ್ತಿದೆ. ತುಂಬ ನೀಟ್ನೆಸ್ ಇದೆ, ಕ್ಲೀನ್ ಇದೆ. ನಮ್ಮ ಮನೆಯಲ್ಲಿ ನಾವು ಎಷ್ಟು ನೀಟಾಗಿರ್ತೀವೋ ಆ ಥರನೇ ಇಲ್ಲೂ ಸಿಗುತ್ತೆ ಊಟ. ಆದ್ದರಿಂದ ನಮ್ಮ ಥರನೇ ಬೇರೆಯವರು ಬಂದು ಇದ್ರ ಊಟ ಸವಿಲಿ ಅನ್ನೋದೇ ನಮ್ಮದು ಉದ್ದೇಶ ಆಗಿರುತ್ತೆ.
ಟೇಸ್ಟ್ ವೈಸು
ಟೇಸ್ಟು ತುಂಬ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
okay okay.
ಸರ್ ನಮಸ್ಕಾರ.
ಸರ್, ಬೀಗರ ಬಾಡೂಟ ಅಂತ ಹೆಸರಿಟ್ಟಿದ್ದೀರಾ, ಏನು ಯಾಕೆ ಬಂತು ಸರ್ ಅದೇ ಹೆಸರು ಯಾಕೆ ಬಂತು?
ಸರ್ ಅಂದರೆ ಇದು ನಮ್ಮ ಚಿಕ್ಕಪ್ಪ ಅವ್ರ ಕಾನ್ಸೆಪ್ಟು. ಅವ್ರು ಏನೇ ಯೋಚನೆ ಮಾಡಿದ್ರು ಎಲ್ಲ ಯುನೀಕಾಗೇ ಮಾಡೋದು. ಅವ್ರದ್ದು ಪ್ರಿಂಟಿಂಗ್ ಪ್ರೆಸ್ಸಸ್ ಎಲ್ಲ ಇದೆ, ಆದಿ ಡಿಜಿಟಲ್ ಪ್ರಿಂಟ್ ಅಂತ. ಅವ್ರು ಏನೇ ಮಾಡಿದ್ರು ಸ್ವಲ್ಪ ಯುನೀಕಾಗಿ ಮಾಡ್ತಾರೆ. ಇದು ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು ಬೀಗರ ಮನೆ ಬಾಡೂಟ ಅಂತ. ಅದು ಅವ್ರಿಗೆ ಈ ಮಂಡ್ಯ
ಪೇಟಿಎಂನಲ್ಲಿ ನೂರ ಅರವತ್ತು ರೂಪಾಯಿಗಳು ಸ್ವೀಕರಿಸಲಾಗಿದೆ.
ಹೊರಗೆ ಸಣ್ಣ ಕೊಡ್ಬೋದಾ?
ಪೇಟಿಎಂನಲ್ಲಿ ನೂರ ಅರವತ್ತು ರೂಪಾಯಿಗಳು ಸ್ವೀಕರಿಸಲಾಗಿದೆ. ವಾಲ್ಯೂಮ್ ಕನಿಷ್ಠವಾಗಿದೆ.
ಹಾಂ, ಓಕೆ, ಹಾಂ, ಆಯ್ತಲ್ಲ, ಕ್ಲಿಯರ್ ಆಯ್ತಾ
ಹಾಂ, ಕಂಟಿನ್ಯೂ ಕಂಟಿನ್ಯೂ ಮಾಡಿ ಹಂಗೆ.
ಇದು ಕೋವಿಡ್ ಸ್ಟೇಟಲ್ಲಿ, ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು ಹೋಟೆಲ್ ಇದು. ಆ ಕಾನ್ಸೆಪ್ಟ್ ಅವ್ರಿಗೆ ಈ ಮಂಡ್ಯ ನಾಟಿ ಸ್ಟೈಲ್ ಅಂತ ಬಂದಿದ್ದರಿಂದ, ಸೊ ಬೀಗರು ಮನೆ, ಈ ಬೀಗ್ರೂಟ ಅನ್ನೋದೆಲ್ಲ ನಮ್ಮ ಮಂಡ್ಯ ಕಡೆ, ಬೇರೆ ಕಡೆ ಹೊಸ್ತಡ್ಕು ಈ ಥರ ಎಲ್ಲ ಹೇಳ್ತಾರೆ. ಈ ಬೀಗ್ರೂಟ ಅನ್ನೋದೆಲ್ಲ ಕಾನ್ಸೆಪ್ಟ್ ಬಂದು ಮಂಡ್ಯ ಕಡೆಯಿಂದ. ಸೊ ಅವರು ಬೀಗರು ಮನೆ ಬಾಡೂಟ ಅಂತ ಹೆಸರಿಕ್ಕಿ ಸ್ಟಾರ್ಟ್ ಮಾಡಿದ ಫ್ರಾಂಚೈಸಿ ಇದು.
ನಿಮ್ಮದು ಮಂಡ್ಯನಾ?
ಹಾಂ, ಮದ್ದೂರ್ ಹತ್ರ.
ಓ, ಅದಕ್ಕೆ ಅದ ಹೆಸರು.
ಹಾಂ
ಸರಿ
ಎಷ್ಟು ವರ್ಷ ಆಯ್ತು ಸರ್ ನೀವು?
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿಲಿ ಸ್ಟಾರ್ಟ್ ಆಗಿದ್ದಿದ್ದು, ಈಗ ಫೈವ್ ಇಯರ್ಸ್ ಆಗಿದೆ. ಫೋರ್ ಇದು ಫೋರ್ತ್ ಬ್ರ್ಯಾಂಚ್ ಇದು ನಮ್ಮದು.
ಎಲ್ಲೆಲ್ಲೆಲ್ಲ ಇದೆ ಬ್ರಾಂಚು?
ಫಸ್ಟು ನಾಯಂಡಹಳ್ಳಿಲಿ, ಆಮೇಲೆ ಆರ್ ಆರ್ ರಾಜಾಜಿನಗರದಲ್ಲಿ ಸ್ಟಾರ್ಟ್ ಆಯಿತು. ಆಮೇಲೆ R R Nagar Mylasandra global village back ಇದೆ, ಇಲ್ಲಿ ನಾಗರಬಾವಿಲಿ ಒಂದಿದೆ.
ಸರ್, ಇವಾಗ ಬೀಗರು ಮನೆ ಬಾಡೂಟ ಅಂದ್ರೆ ಅಲ್ಲಿ ಏನೇನು ಕೊಡ್ತಾರೋ ಅಷ್ಟು ಬಾಡೂಟ ಇಲ್ಲಿ ಸಿಗ್ತದೆ ಅಂತ ಕೆಲವರು ಹೇಳಿದ್ರು.
ಹಾಂ ಸರ್, ಖಂಡಿತ ಸಿಗುತ್ತೆ. ಇಲ್ಲಿ ಏನಂದರೆ ನಾವು ಒಂದು ಬೋಟಿ ಗೊಜ್ಜಿಂದ ಹಿಡಿದು, ಮಟನ್ನಿಂದ ಹಿಡಿದು, ಚಿಕನ್ನು, ಕಬಾಬು, ಬಿರಿಯಾನಿ, ಸ್ವೀಟು, ಬೀಡ, ಬಾಳೆಹಣ್ಣು, ಐಸ್ ಕ್ರೀಮು, ಒಂದು ಬೀಗ್ರೂಟದಲ್ಲಿ ಕಂಪ್ಲೀಟ್ ಒಂದು ವಾಟ್ರ್ ಬಾಟ್ಲಿಂದ ಹಿಡಿದು ನಮ್ಮದು ಮೀಲ್ಸಲ್ಲೆಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ಹಾಂ, ಬೀಡ. ಓಕೆ.
ನಿಮಗೆ ಬರೀ ಆ, ಇದೆ ಅಂತಲ್ಲ, ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ನಾವು ಆ two ninety nine concept, mutton chicken ಎರಡು ಮಿಕ್ಸ್ ಇರೋ ಥರ. ಒಬ್ಬೊಬ್ರು ಬಂದು ಮಟನ್ ತಿನ್ನಲ್ಲ, ನಾವು ಚಿಕನ್ ತಿನ್ನಲ್ಲ, ಈ ಥರ ಸಪ್ರೇಟ್ ಇರುತ್ತೆ. ಅದರಿಂದ ನಾವು ಬೇರೆ ಇನ್ನೊಂದು ಸ್ಟಾರ್ಟ್ ಮಾಡಿದ್ದೀವಿ. ತ್ರೀ ನೈಂಟಿ ನೈನ್ಗೆ ಫುಲ್ ಮಟನ್ ಸಿಗುತ್ತೆ.
ಹ್ಮ್ ಹ್ಮ್
ಕೈಮಾ, ತಲೆ ಮಾಂಸ, ಬೋಟಿ, ಮಟನ್ ಕುರ್ಮಾ, ಮಟನ್ ಬಿರಿಯಾನಿ ಈ ಥರ ಎಲ್ಲ ಸಿಗುತ್ತೆ. ಚಿಕನಲ್ಲಿ ನಿಮಗೆ ಚಿಕನ್ ಐಟಮ್ ಎಲ್ಲ ಸಿಗುತ್ತೆ. Chicken kurma, chicken fry, chilli chicken, ಈ ಥರ ಎಲ್ಲ ಬರೀ ಚಿಕನ್ ಐಟಮ್ ಇದೆ. ಈ ಥರ ಮೂರು, ಒಟ್ಟು ಮೂರು ಕಾನ್ಸೆಪ್ಟ್ ಇದೆ ಫುಲ್ ಮೀಲ್ಸ್ ನಮ್ಮದು.
ಸರ್, ಈಗ ಅಷ್ಟು ಅಮೌಂಟ್ಗೆ ಅಂದ್ರೆ two ninety nine three ninety ನೈನ್ಗೆ ಅಷ್ಟು ಕೊಡ್ತೀರಾ, ಇವನ್ ಇನ್ಕ್ಲೂಡಿಂಗ್ ಬೀಡ ಎಲ್ಲ ಕೊಡ್ತೀರಾ, ಐಸ್ ಕ್ರೀಮ್ ಎಲ್ಲ ಕೊಡ್ತೀರಾ? ಐಸ್ ಕ್ರೀಮ್ ಇದೆಯಲ್ಲ, ಸೊ ನಿಮ್ಗೆ ವರ್ಕೌಟ್ ಆಗುತ್ತಾ ಅದು?
ಹಾಂ, ಐಸ್ ಕ್ರೀಮ್ ಇದೆ ಸರ್. ವರ್ಕೌಟ್ ಅನ್ನೋದಕ್ಕಿಂತ ಅದು ಬಲ್ಕಲ್ಲಿ ಮೂವ್ ಆದರೆ ಚೆನ್ನಾಗಿರುತ್ತೆ. ಬ- ವ- ಈಗ ನಮಗೂ ಪ್ರಾಫಿಟ್ ಇದೆ, ಇಲ್ಲ ಅಂತಲ್ಲ, ಆದರೆ ಫುಲ್ಲು ಲಾಭ ಜಾಸ್ತಿ ಇಲ್ಲ, ಕಮ್ಮಿ ಸಿಗುತ್ತೆ.
ಕಡಿಮೆ ಲಾಭ, ಜಾಸ್ತಿ ನಂಬರ್ ಆಫ್
ಒಟ್ಟು ಪ್ರಾಫಿಟೇಬಲ್ ಇದೆ, ಅದರಲ್ಲೇನಿಲ್ಲ. ಏನಂದರೆ ಊಟ ಕಂಪ್ಲೀಟ್ ಸಿಗಲಿ ಅನ್ನೋದಷ್ಟೇ ನಮ್ಮ ಕಾನ್ಸೆಪ್ಟು. ಮತ್ತು ನಮ್ಮದು ಫುಲ್ ಎಲ್ಲ ಅನ್ಲಿಮಿಟೆಡ್ ಕೊಡ್ತೀವಿ ಅಂತೆಲ್ಲ ಕಾನ್ಸೆಪ್ಟ್ ಇಲ್ಲ ನಮ್ಮದು. ನಮ್ಮದ್ರಲ್ಲಿ ವೈಟ್ ರೈಸು, ಮುದ್ದೆ, ಕುಷ್ಕ ಮಾತ್ರ ಅನ್ಲಿಮಿಟೆಡು. ಯಾಕೆಂದ್ರೆ ಈಗ ನೀವು ಕಾಮನಾಗಿ ಒಂದು ಬೀಗ್ರೂಟಕ್ಕೆ ಹೋದ್ರೆ ನಿಮ್ಗೆ ಯಾರು ಮತ್ತೆ ಮಟನ್ ಪೀಸು, ಚಿಕನ್ ಪೀಸ್ ತೊಗೊಂಬಂದು ತೋರಿಸಲ್ಲ.
ರೈಸೇ ಜಾಸ್ತಿ ಆಗಲ್ಲ.
ನಿಮಗೆ ರೈಸು, ಮುದ್ದೆ ಮತ್ತು ಕುಷ್ಕ ಮಾತ್ರ ಅನ್ಲಿಮಿಟೆಡ್ ಸಿಗುತ್ತೆ. ನಮ್ಮ ಕಾನ್ಸೆಪ್ಟ್ ಕೂಡ ಅದೇ ಬೀಗ್ರೂಟದ ಕಾನ್ಸೆಪ್ಟೇ ಇದೆ.
ಮತ್ತೆ ಏನೇನು ಸಿಗುತ್ತೆ? ಏನೇನು ಸಿಗುತ್ತೆ?
ಯಾವ್ದು ಸರ್?
ಏನೇನು ಸಿಗುತ್ತೆ ಫುಡ್ಡು?
ಕಾಂಬೋ ಬಿಟ್ಟು ಬೇರೆ ಏನು ಸಿಗುತ್ತೆ?
ಬೇರೆ ಬೇರೆ ಏನೇನು ಅದು ಬಿಟ್ಟು ಬೇರೆ?
ಬೇರೆ ಸರ್ ಮೀಲ್ಸ್ಗಳಿದೆ ನಮ್ಮಲ್ಲಿ, ಎಲ್ಲ ಥರ meals, chicken meals, mutton meals, keema, ತಲೆ ಮಾಂಸ, ಬೋಟಿ, ಇದೆಲ್ಲ ಸಪ್ರೇಟ್ ಸಪ್ರೇಟ್ ಮೀಲ್ಸ್ ಇದೆ. ಮಿನಿ ಮೀಲ್ಸ್ ಅನ್ನೋದೊಂದಿದೆ ನಮ್ಮದು. ಆದರೆ ಒನ್ ಫಿಫ್ಟಿ ರುಪೀಸ್ಗೆ ನಿಮಗೆ ಕುಷ್ಕ, ವೈಟ್ ರೈಸು, ಕಬಾಬು, ಒಂದು ಚಿಕನ್ ಫ್ರೈ ಸಿಗುತ್ತೆ, ಪ್ಲಸ್ ಸಲಾಡ್ ಎಲ್ಲ ಸಿಗುತ್ತೆ ನಿಮ್ಗೆ ಅದರಲ್ಲಿ.
ಇದು ಟೈಮಿಂಗ್ಸ್ ಎಷ್ಟು ಸರ್? ಯಾವಾಗ ಎಂದ ಎಲ್ಲಿಂದ ಎಲ್ಲಿ ತನಕ ಇರುತ್ತೆ?
ಸರ್, ನಾಷ್ಟಕ್ಕೆ ಬೆಳಗ್ಗೆ ಎಂಟು ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ, ನೈಟ್ ಹತ್ತುವರೆವರೆಗೂ ಸಿಗುತ್ತೆ. ನಮ್ಮ ಇಡ್ಲಿ ಕಾಲು ಸೂಪೆಲ್ಲ ಸಿಗುತ್ತೆ ನಾಷ್ಟಕ್ಕೆ.
ಇಡ್ಲಿ ಕಾಲು ಮಧ್ಯಾಹ್ನ ಬ್ರೇಕ್ ಇರುತ್ತಾ ಇಲ್ಲ?
ಲೊಕೇಶನ್ ಹೇಳಿ.
ಇಲ್ಲ, ನಮ್ಮದು ಯಾವ ಹೋಟ್ಲಲ್ಲೂ ಸರ್ ಮಧ್ಯಾಹ್ನ ಎಲ್ಲ ಬ್ರೇಕ್ ಇಲ್ಲ. ನಮ್ಮದು ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆಯಿತು ಅಂದರೆ ನೈಟ್ ಹತ್ತುವರೆ ಹನ್ನೊಂದು ಗಂಟೆ ಗಂಟೆನೂ ಓಪನ್ ಇರುತ್ತೆ. ನಾಯಂಡಹಳ್ಳಿಲಿ ಒಂದು ಗಂಟೆವರೆಗೂ ಸಿಗುತ್ತೆ.
ಓಕೆ,
ರಾತ್ರಿ ಒಂದು ಗಂಟೆವರೆಗೂ.
ಹಾಂ, ಒಂದು ಗಂಟೆ. ಅದು ಹೈವೇ ಆಗಿರೋದ್ರಿಂದ ನೈಟ್ ಒಂದು ಗಂಟೆವರೆಗೂ ಸಿಗುತ್ತೆ ಊಟ ಅಲ್ಲಿ.
ಸರಿ ಸರ್, ಇದರ ಒಂದು ಲೊಕೇಶನ್ ಹೇಳಿ ಸರ್ ನನಗೆ, ಅಡ್ರೆಸ್.
ಅಡ್ರೆಸ್ ಹೇಳಿ.
ಸರ್, ಇಲ್ಲಿದು ಎಕ್ಸಾಕ್ಟ್ ಅಂಬೇಡ್ಕರ್ ಕಾಲೇಜ್ ಆಪೋಸಿಟ್ ಅಲ್ಲಿ ಇದೆ, ಪಕ್ಕದಲ್ಲಿ ಯಮಾ ಶೋರೂಮ್ ಪಕ್ಕದಲ್ಲಿ.